ನಮಸ್ಕಾರ ರೀ ಸೌಕರ್ಯ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ಭಾರಿ ದುಬಾರಿ ಐತಿ ಇವತ್ತು market. ಒಳ್ಳೆ ಮರಿ ಸೈಜ್ ಬಂದಾವ ಇವತ್ತು. ಆಲ್ಮೋಸ್ಟ್ ಆರಲ್ಲ, ಎಂಟಲ್ಲ, ನಾಲ್ಕಲ್ಲ, ಆರಲ್ಲಿಂದ ಎಂಟಲ್ಲಿಂದ ಓಪನ್ ಮರಿ ನಾನು ನಿಮ್ಗೆ ತೋರಿಸ್ತೀನಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ, market ಕವರ್ ಮಾಡೋಣ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದವ ಅದಕ್ಕೆ ನೋಡೋಣ ಅಂತ ಬರ್ರಿ. ಎಷ್ಟು ಹಲ್ಲಿನ ಮರಿ ಏನಿದೆ?
ಎರಡಲ್ಲ ಮರಿ ನೋಡ್ರಿ.
ಎರಡು ಹಲ್ಲು ಮರಿ ನೋಡ್ರಿ ಇದು. ಎರಡು ಹಲ್ಲು ಮರಿ. ಹೈಟ್ ನೋಡ್ರಿ ಹೆಂಗೈತೆ ಅದ್ರದ್ದು ಕೊಂಬ, ಹೈಟ್, ಮುಖ ನೋಡ್ರಿ, ಮಾರಿ ಭಾರಿ ಐತಿ. ಸೊಂಟದಾಗೂ ಹಂಗೈತಿ ನೋಡ್ರಿ, ನೋಡ್ಬೋದು ನೀವು. ಏನು ಹೇಳಿ ಸೌಕರ್ಯ ರೇಟ್ ಇದ್ರದ?
ಇಲ್ಲ, ವ್ಯಾಪಾರ ಕೊಟ್ಟೇವ್ರಿ ಇದನ್ನ.
ವ್ಯಾಪಾರ ಆಗೈತ್ರಿ. ಎಷ್ಟಕ್ಕೆ ಆಗೈತ್ರಿ?
50,000.
50,000 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ ಎರಡು ಹಲ್ಲಿನ ಮರಿ. ಬರ್ರಿ ನೋಡೋಣ, ಒಳ್ಳೆ ಸೈಜ್.
ನಮ್ಮ ದೋಸ್ತ್ ಬರತ್ತಾರ ಬರ್ರಿ.
ಹೌದ್ರಾ? ಒಳ್ಳೆ ಸೈಜ್. ಎರಡು ಹಲ್ಲಿನ ಮರಿ ಬೇಕಾತ ಅಥವಾ ನಾಲ್ಕಲ್ಲ ಎಂಟಲ್ಲ ಇವ್ರ ಅಣ್ಣಾರ್ ಕೊಡಿಸ್ತಾರ. ಒಳ್ಳೆ ಸೈಜ್ ಮರಿ ಕೊಡಿಸ್ತಾರ. ಸ್ಯಾಟಿಸ್ಫೈಡ್ ಆಗಿರ್ಬೇಕು ನೀವು. ಒಳ್ಳೆ ಆಡಿಸುವಂತ ಮರಿ ಇವ್ರು ನೋಡಿ ತೊಗೊಂಡ್ರಿ. ಯಾವ ಊರಣ್ಣ ನಿಮ್ದೆ? ಹಲ್ಕುರ್ಗಿ. ಹಲ್ಕುರ್ಗಿ ಇವ್ರು ತೊಗೊಂಡಾರ ನೋಡ್ರಿ, 50,000 ರೂಪಾಯಿ ಕೊಟ್ಟು ತೊಗೊಂಡಾರ. ಎಷ್ಟು ಬಿತ್ತಣ್ಣದೆ? 50 ಬಿತ್ತ. ಏ ಆಡ್ಸಕ್ ತೊಗೊಂಡ್ರ? ಕಣ ಆಡ್ಸಕ್ಕ. ಹೈಟ್ ನೋಡ್ರಿ ಅದ ಹೆಂಗೈತಿ ಸೊಂಟದಾಗ, ಮಸ್ತ್ ಐತಿ ಮರಿ. ನಿಮ್ಗೆ ಯಾವ್ದಾದ್ರು ಮರಿ ಬೇಕಾಗಿತ್ತಂದ್ರೆ ಅಣ್ಣರ ಕಡೆ ಕಾಂಟ್ಯಾಕ್ಟ್ ಮಾಡ್ರಿ. ಅಣ್ಣ ನಿಮ್ಮ ನಂಬರ
63
6360569486. ಅಣ್ಣ ನಿಮ್ಮ ಹೆಸರ?
ಎಲ್ಲಪ್ಪ ಎಲ್ಲಪ್ಪನ.
ಹಾಂ, ಕಲ್ಲಪ್ಪಣ್ಣ. ಕಲ್ಲಪ್ಪಣ್ಣರ ಕಡೆ ಬಂದಿರ್ರಿ. ಯಾರಿಗಾದ್ರೂ ಮರಿ ಬೇಕಾಗಿತ್ತಂದ್ರೆ ಒಳ್ಳೆ ಸೈಜ್ ಮರಿ ಕೊಡಿಸ್ತಾರ. ಒಳ್ಳೆ ಆಡಿಸುವಂಥ ಮರಿ ಚೀಪ್ ಆ್ಯಂಡ್ ಬೆಸ್ಟ್ ನಿಮಗೆ ಕೊಡಿಸ್ಬೋದು. ಅಂದ್ರೆ ಮಾಲ್ ತಕ್ಕಂಥ ಮರಿ ಇರ್ತದ್ರಿ. ಎರಡಲ್ಲ, ನಾಲ್ಕಲ್ಲ, ಎಂಟಲ್ಲ, ನಿಮಗೆ ಯಾವ ಮರಿ ಬೇಕಾಗಿದ್ರೆ ಕೊಡಿಸ್ತಾರ ಅವ್ರು. ಒಳ್ಳೆ ಸೈಜ್ ಮರಿ ಕೊಡಿಸಿರ್ತಾರೆ. ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಮರಿ ಹೈಟ್ ನೋಡ್ರಿ ಹೆಂಗೈತಿ, ಮಸ್ತ್ ಐತಿ ಮರಿ. ಏನು ಹೇಳಿ ಸೌಕರ್ ರೇಟ? ಎಷ್ಟಲ್ಲ ಐತನದ?
ಎರಡಲ್ಲ ಎರಡ ಇದು ಹಾಲಲ್ಲ ಹಾಲಲ್ರಿ.
ಎರಡಲ್ಲ. ಹಾಲಲ್ಲೇನ್ರಿ? ಮರಿ ಕುರಿ ನೋಡ್ರಿ, ಹೈಟ್ ನೋಡ್ರಿ ಅದ್ರದ್ದು ಹೆಂಗೈತಿ ಲೆಂತ್. ಏನು ಹೇಳತ್ತೀರಿ ಸೌಕರ್ ರೇಟ್? 32.
32 ಹೇಳಕತ್ತಿ ನೋಡ್ರಿ.
ಎಷ್ಟು ಕೇಳ ಹೊಂಟಾರ್ರಿ?
ಅವ್ರ 20 ಮಟ ಕೇಳ್ಯಾರ್ರಿ.
20ರ ಮಟ್ಟ ಕೇಳಾರ ನೋಡ್ರಿ. ಒಳ್ಳೆ ಸೈಜ್ ಅದ. ಸೌಕರ್ ನಿಮ್ದೆ ಎಷ್ಟಲ್ಲ? ಎರಡಲ್ಲ. ಏನು ಹೇಳಿ ರೇಟ?
52.
50? 52. ಎಷ್ಟು ಕೇಳ ಹೊಂಟಾರ?
22.
22ಕ್ಕೆ ಕೇಳ ಹೊಂಟಾರ. ನೋಡಿದ್ರಿ ನೀವು, ಅದೇ ಹೇಳತ್ತೀನಿ ನಾನು ನಿಮಗೆ. ಅವ್ರ ವ್ಯಾಪಾರ ಅವ್ರು ಹೇಳ್ತಾರೆ, ಯಾಕಂದ್ರೆ ಅವ್ರ ಕುರಿ ಇರ್ತದೆ, ಅವ್ರು ಹೇಳ್ತಾರೆ ಮರಿ ಇರ್ತದೆ. ನಿಮ್ಗೆ ಚೌಕಾಸಿ ಮಾಡ್ಬೇಕು. ಚೌಕಾಸಿ ಹೆಂಗೆ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್.
ಇದು ನೋಡ್ರಿ ಮರಿ ಹೆಂಗೈತಿ, ಒಳ್ಳೆ ಸೈಜ್ ಐತಿ ನೋಡ್ರಿ. ಸ್ವಲ್ಪ ಸರಿ ಅಣ್ಣ. ಏನು ಹೇಳಿ ಸೌಕರ್ಯ ರೇಟ? ಹಾಂ, 35. ಎಷ್ಟಲ್ಲ ಐತ್ರಿ? ಎರಡಲ್ಲ, ನಾಲ್ಕಲ್ಲ. ನಾಲ್ಕಲ್ಲ. ಕಣ ಆಡ್ಸೈತೇನ್ರಿ ಇದು? ಕಣ ಆಡೈತೇನ್ರಿ? 24ಕ್ಕೆ ಕೇಳತ್ತಾರ.
ಫೈನಲ್ ಆಗೈತ್ರಿ ನಿಮಗೆ. 35, 37, 27, 27.
27.
ಅವ್ರ ಮನುಷ್ಯ ನೀವು ಬಂದಿದ್ದು ಇಲ್ಲಿಗೆ.
24ಕ್ಕೆ ಕೇಳತ್ತಾರ. 27ಕ್ಕೆ ಆಗ್ಲಿ ಕೇಳಿ ಹೋದ್ರ ಅವ್ರು. 24ಕ್ಕೆ ಕೇಳತ್ತಾರ ನೋಡ್ರಿ. ನಾಲ್ಕಲ್ಲಿ ಮರಿ ಐತಿ,
ನಿನ್ನೆ
ಒಳ್ಳೆ ಸೈಜ್ ಅದು ಮರಿ. ಸೌಕರ್ಯ ಏನು ಹೇಳಿ ರೇಟ? 25. ಮರಿ ಕುರಿನಾ? ಎರಡಲ್ಲ, ಮರಿ ಕುರಿ. ಗಿಡ್ಡಕ್ಕೈತಿ ಮರಿ. ಎಷ್ಟು ಕೇಳತ್ತಾರ?
18.5.
18.5, 19 ಕೇಳ ಹೊಂಟಾರ.
Side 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 side.
ಮರಿ ಭಾರಿ ಬಂದಾವ್ರಿ, ಭಾಳ ಬಂದಾವ. ಫುಲ್ ರಶ್ ಐತಿ ಮಾರ್ಕೆಟ. ನೋಡ್ಬೋದು ನೀವು, ಸೀದಾ ಡೆಡ್ ಎಂಡ್ ಕಾಣ್ತೈತಿ ನಿಮಗೆ. market ಫುಲ್ ಐತಿ, ಹೆವಿ ಐತಿ market. ಮರಿ ಭಾಳ ದಬಾಶ್ ಬಂದಾವ. ಸೌಕರ್ಯ ಏನು ಹೇಳಿರಿ ರೇಟ? ಹೊಮ್ಮ ನೋಡ್ರಿ ಇದ್ರದ್ದು. ಏನು ಹೇಳಿ ರೇಟ?
48.
ಓಪನ್ ಐತೇನ್ರಿ ಇದು?
ಆರಲ್ಲ.
ಆರಲ್ಲ ಐತೇನ್ರಿ? 40.
8.
ಎಷ್ಟು ಕೇಳ ಹೊಂಟಾರ್ರಿ? ಎಷ್ಟು ಕೇಳ ಹೊಂಟಾರ?
30, 35 ಕೇಳತ್ತಾರ.
30, 35 ಕೇಳ ಹೊಂಟಾರ. ಆರಲ್ಲ ಅಂದ್ರಲ್ಲ, ಒಳ್ಳೆ ಸೈಜ್ ಐತಿ ನೋಡಿ. ಹೆಂಗೈತಿ ಮರಿ, ಕೊಂಬ ಭಾರಿ ಐತಿ ನೋಡ್ರಿ ಅದ್ರದ್ದು. ಯಾವ ಊರ್ದಣ್ಣ ಇದೆ?
ಗೋಕಾಕ್.
ಗೋಕಾಕ್. ಗೋಕಾಕ್. ಏನು ಕೊಂಬ ಕಿತ್ತಿದ್ದೇನ? ಇಲ್ಲ, ಕೊಂಬ ಯಾಕೆ ಹಂಗಾಗೈತಿ?
ಕಿತ್ತಿದ್ದೇನ್ರ?
ಎಷ್ಟು ಮರಿ ಕುರಿನಾ?
ಹ್ಞೂ ರೀ, ಮರಿ.
ಏನು ಹೇಳಿರಿ ರೇಟ?
28 ಹೇಳಿ.
28,000. ಎಷ್ಟು ಕೇಳ ಹೊಂಟಾರ್ರಿ?
14 ಬೇಡ್ಯಾರ, 14.
ಹಾಂ, 14. 14,000 ರೂಪಾಯಿ ಕೇಳ ಹೊಂಟಾರ ನೋಡು ಮರಿ.
ಅಷ್ಟ ಚೌಕಾಸಿ ಮಾಡ್ಬೇಕು. ನೀವು ಹೆಂಗೆ ಚೌಕಾಸಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಇದು ಯಾವ್ದೋ ಒಳ್ಳೆ ಸೈಜ್ ಮರಿ ಐತೆ ನೋಡ್ರಿ. ಇದು ಎಳಗ ಎಳಗ ಮರಿ. ಓಪನ್ ಐತೆ ಸೌಕರ್ಯ ಇದೆ?
ಇಲ್ಲ ಸೌಕರ.
ಹಾಂ, ಆರಲ್ಲ ಐತ್ರಿ. ಏನು ಹೇಳಿ ರೇಟ?
ರೇಟ್ 46 ಹೇಳಿ ಸರ್.
46. ಎಷ್ಟು ಕೇಳ ಹೊಂಟಾರ್ರಿ?
32, 33 ಕೇಳ.
32, 33 ಕೇಳ ಹೊಂಟಾರ.
ಕೊಟ್ರು ಫೋಟೋ ಪಾಟ ಬರಂಗಿಡ್ರಿ.
ನಮಸ್ಕಾರ ಅಣ್ಣ, ಆರಾಮ? ಇದು ಯಾವ್ದ ರಾಂಪುರಿನ ಯಾವ್ದು ಇದೆ ಮರಿ? ಕಲರ್ಫುಲ್ ಮರಿ ಬಂದೈತೆ ನೋಡ್ರಿ, ಭಾರಿ ಸೈಜ್ ಐತಿ, ಒಳ್ಳೇದೆ. ಹೆಂಗ್ ಡಿಸೈನ್ ಆಗೈತೆ ನೋಡ್ರಿ ಅದು.
18 ಹೇಳಿ ಅಂತ ಅನ್ನಕತ್ತಾನ ಇದಕ್ಕ, 18 ಹೇಳಿ ಅನ್ನಕತ್ತಾನವ.
ಅಣ್ಣ, ಯಾವ ಮರಿ ಇದೆ?
ರಾಂಪುರ್ ನೋಡ್ರಿ.
ರಾಂಪುರಿ, ಕರೆಕ್ಟ್. ನಾ ಹೇಳಲಿಲ್ಲ, ರಾಂಪುರಿ ಮರಿ ಅಂತದ. ಎಷ್ಟಲ್ಲ ಐತಣ್ಣ ಇದೆ?
ಎಂಟಲ್ಲ ಐತ್ರಿ.
ಎಂಟಲ್ಲ. ಏನು ಹೇಳಿ ರೇಟ?
ರೇಟ್ 65,000.
ಓಪನ್ 65.
65,000.
ಓಪನ್ ಮರಿ 65. ಎಷ್ಟು ಕೇಳ ಹೊಂಟಾರ್ರಿ? ಎಷ್ಟು ಕೇಳ ಹೊಂಟಾರ?
ಹೆಂಗ್ರಿ?
ಎಷ್ಟು ಕೇಳಿ ಹೊಂಟಾರ ಅಂದೆ.
ಕೇಳತ್ತಾರ ಈಗ 45, 46 ತನ ಹಿಂಗೆ ಕೇಳತ್ತಾರ.
45, 46 ತನಕ ಕೇಳತ್ತಾರ. ಸ್ವಲ್ಪ ಮರಿ ತೋರಿಸ್ತೀರಾ ಅಣ್ಣ? ಸ್ವಲ್ಪ ಗ್ಯಾಪ್ ಕೊಡ್ರಲ್ಲ.
ಗ್ಯಾಪ್ ಕೊಡ್ರಿಪ್ಪ, ಗ್ಯಾಪ್ ಕೊಡ್ರಿ ಬುಲತ್ತ.
ಒಳ್ಳೆ ಸೈಜ್ ಕೊಂಬು ನೋಡ್ರಿ, ಅದ್ರದ್ದು ಕೊಂಬ ನೋಡ್ರಿ ಹೆಂಗೈತಿ, ಫುಲ್ ಹೆವಿ ಐತಿ ನೋಡ್ರಿ ಸೈಜ್. ಏನು ಲೈವ್ ವೇಟ್ ಏನೈತೆ?
ಹೆಂಗ್ರಿ?
ಲೈವ್ ವೇಟ್ ಏನೈತ್ರಿ ತೂಕ?
ರೇಟ್ ಒಂದು 50 ಕೆಜಿ ಬರ್ಬೋದು.
ಹಾಂ, 50 ಕೆಜಿ ಅದ ಅನ್ನತ್ತೀನಿ ನಾನು.
50 ಕೆಜಿ. ಒಂದು 60.
ಮಿನಿಮಮ್ 60, ಕಡಿಮೆ ಬರಂಗಿಲ್ಲ.
ಬರ್ತೈತಿ, ಕಡಿಮೆ ಬರಲ್ಲ. ನಾನು ಕೇಳಿಲ್ಲ, ಸಣ್ಣ ಮರಿ ಬರ್ತೈತಿ 20 ಕೆಜಿ.
60 ಕೆಜಿ, 60 ದೊಡ್ಡ ಸೈಜ್ ಐತಿ, ಮಸ್ತ್ ಐತಿ ನೋಡ್ರಿ ಮರಿ ಹೆಂಗೈತಿ. ಸ್ವಲ್ಪ ಸರಿ ಅಣ್ಣ, ತಿರುಗಿಸಣ ಒಂದು ಸ್ವಲ್ಪ ಮರಿ ತಿರುಗಿಸ. ರೌಂಡ್ ಹೊಡಿ, ಒಂದು ರೌಂಡ್ ಹೊಡಿ ನೋಡೋಣ ಹೆಂಗೆ ಹೊಡಿತಿ. ಫೋನ್ ಕೈಯಾಗಿಡ, ಫೋನ್ ಒಳಗಡೆ ಒಂದು ರೌಂಡ್ ಹೊಡಿ. ಸ್ವಲ್ಪ ದಾರಿ ಬಿಡ್ರಿ ಅವ್ರು ಒಂದು. ಹಾಂ, ಒಳ್ಳೆ ಸೈಜ್ ನೋಡ್ರಿ ಹೆಂಗೈತಿ ಮರಿ. ಹಾಂ, ಕರೆಕ್ಟ್, ಈಗ ಕರೆಕ್ಟ್ ಬಂತು. ಕೊಂಬು ನೋಡ್ರಿ ಅದ್ರ ಕೊಂಬ ಹೆಂಗೈತೆ ಅಂತಂದು. ರಾಂಪುರಿ. ಸೊಗರ ವ್ಯಾಪಾರ ಆಗೈತೆ? ಇನ್ನೂ ಇಲ್ಲ. 10 ರೂಪಾಯಿ ಕೇಳಿದ್ರಲ್ಲ, ಅದಕ್ಕೆ ಕೈಯಾಗಿತ್ತು, ಅದಕ್ಕೆ ನೋಡಿದಲ್ಲ.
Size main ಇರೋದ ಸೈಜ್. ಮರಿ ಆ ಥರ ಇರ್ಬೇಕ. ಎಲ್ಲೈತಿ ನೋಡ್ರಿ ಮರಿ, ಹೆಂಗೈತಿ ತೋರಿಸ್ತಾನ ನಾನು ನಿಮ್ಗೆ. ಯಾವ ಊರ್ದಣ್ಣ ಇದು ಮರಿ? ಗಜೇಂದ್ರಗಡ.
ದಿಂಡೂರು.
ಹಾ,
ಗಜೇಂದ್ರಗಡ.
ಗಜೇಂದ್ರಗಡ ಕಡೆ ಇಂಡೂರು.
ದಿಂಡೂರು.
ಓಪನ್ ಐತೇನ್ರಿ? ಹಾ, ಆರಲ್ಲ, ಆರಲ್ ಮರಿ ನೋಡ್ರಿ, ಸೈಜ್ ಹೆಂಗೈತಿ. ಏ ತೂಕ ಎಷ್ಟು ಇರ್ಬೋದು? ಒಂದು 80-90 ಕೆಜಿ. 80ರ ಮ್ಯಾಗ ಐತ್ರಿ ಏನು 90ರ ಮ್ಯಾಗ ಐತೆ? ಯಜಮಾನ್ರಿ ಹೇಳ್ರಿ, ತೂಕ ಗೊತ್ತಾಕದಲ್ರಿ. 90 ಐತೆ, 80-90ನಾಗ ಐತೆ ಅಷ್ಟ. ಏನು ಹೇಳತ್ತೀರಿ ರೇಟ್? ವ್ಯಾಪಾರ ಏನು ಹೇಳತ್ತೀರಿ? 50,000. ಎಷ್ಟು ಕೇಳ ಹೊಂಟಾರ್ರಿ? ಹಾಂ, 34, 35 ಕೇಳ ಹೊಂಟಾರ ನೋಡ್ರಿ. ಸ್ವಲ್ಪ ಮರಿ ತೋರ್ಸ್ರಲ್ಲ, ಕೊಂಬ ಭಾರಿ ಐತಿ ನೋಡ್ರಿ ಅದ, ಒಳ್ಳೆ ಸೈಜ್ ಭಾರಿ ಐತಿ ನೋಡ್ರಿ ಮುಖ, ಒಳ್ಳೆ ಸೈಜ್ ನೀವೆಲ್ಲ. ಆಲ್ಮೋಸ್ಟ್ ದೊಡ್ಡ ದೊಡ್ಡ ಮರಿನ ಬಂದಾವ, ಚೆನ್ನಾಗಿರೋಂಥ ಮರಿನ ಬಂದಾರ. ವ್ಯಾಪಾರ ಭಾಳ ತುಟ್ಟಿ ಐತಿ. ಇವೆಲ್ಲ ಬೆಳೆ ಎಳಗ ಎಳಗ.
ಸಾವ್ಕಾರ, ಇದು ಮೂರು ಮರಿ ಅದಾವ ನೋಡ್ರಿ, ಒಳ್ಳೆ ಸೈಜ್ ಮರಿ ಅದಾವ. ಬೆಂಗಳೂರಿಗೆ ಹಾಕಿ ಕಳ್ಸಾಕತ್ತೀನಿ. ಕೆರೂರು ಸಂತಿಲಿಂದ ಹಿಡ್ಕಂಡು ಬೆಂಗಳೂರಿಗೆ ಹಾಕಿ ಕಳ್ಸಾಕತ್ತೀನಿ. ಹೆಂಗದಾವ ನೋಡ್ರಿ, ನೋಡಿ ನನಗೆ ಹೇಳ್ರಿ ಮರಿ ಹೆಂಗದಾವ ಅಂತಂದೇಳಿ. ಚೆನ್ನಾಗಿ ಅನ್ಸಿತ್ತಂದ್ರೆ ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಹಾಕ್ರಿ. ನೈಟ್ 2 o'clock Bengaluru party ನೋಡ್ರಿ, ರಿಸೀವ್ ಮಾಡ್ಕೊಂಡಾರ ಮೂರು ಮರಿ. ಮೂರು ಮರಿ ರಿಸೀವ್ ಮಾಡ್ಕೊಂಡಿದ್ದ ವಿಡಿಯೋ ಹಾಕ್ಯಾರ ನೋಡ್ರಿ ಅವ್ರು.
ನಿಂದಿಸಣ್ಣ, ಒಂದ್ ಕಡೆ ನಿಂದಿಸ, ಸ್ವಲ್ಪ ದೂರ ಸರಿಣ್ಣ, ತಿರುಗಣ.
ಒಳ್ಳೆ ಆಡಿಸುವಂಥ ಮರಿ ನೋಡ್ಬೋದು ನೀವು, ಹೈಟಲ್ಲಂತ.
ಮರಿ ತಿರುಗಿಸ, ಕೊಂಬಿಡ್ಕೊಂಡ್ ತಿರುಗಿಸಣ್ಣ. ಇಲ್ಲಣ್ಣ ಸುಭಾಷ್ ಅಣ್ಣ, ನೀನೇ ತಗ ಹಿಡ್ಕ, ಒಂದ್ ರೌಂಡ್ ಹೊಡಿ ಪೂರ, ಒಂದ್ 2-3 ರೌಂಡ್ ಹೊಡಿ, ಒಂದ್ 2-3 ರೌಂಡ್ ಹೊಡಿ ಅಣ್ಣ. ಸ್ವಲ್ಪ ದಾರಿ ಬಿಡ್ರಿ.
200 ಕಮ್ಮಿ ಮಾಡ್ರಿ, ಬರೀ 200.